ಇನ್ನೂ ಸಾಕಷ್ಟು ಜನ ಸಾಕಷ್ಟು ಜನ ಆರೋಪಗಳನ್ನ ಮಾಡೋದನ್ನು ಕೂಡ ನಾವು ಕೇಳಿದೀವಿ. ಇಲ್ಲಿನ ಸ್ಥಳೀಯರನ್ನ ಮಾತಾಡಿಸಿ ಧರ್ಮಸ್ಥಳದ ಬಗ್ಗೆ ಹೇಳ್ತಾರೆ, ಧರ್ಮಸ್ಥಳದ ದೇವಸ್ಥಾನದ ಬಗ್ಗೆ ಹೇಳ್ತಾರೆ, ಅಲ್ಲಿ ಏನೇನೆಲ್ಲ ಕೆಟ್ಟ ಕೆಲಸ ನಡೀತಿದೆ ಹೇಳ್ತಾರೆ ಅಂತ. ಸೊ ನಾನಿವತ್ತು ಒಬ್ಬ ಸ್ಥಳೀಯರ ಜೊತೆನೆ ಇಲ್ಲಿ ನಿಂತ್ಕೊಂಡಿದ್ದೀನಿ, ಅವ್ರನ್ನೂ ಕೂಡ ಮಾತಾಡಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಸರ್, ನೀವು ಇಲ್ಲಿನ ಸ್ಥಳೀಯರು?
ಹೌದು,
ಸರ್, ಎಷ್ಟು ಎಷ್ಟು ವರ್ಷದಿಂದ ನೀವು ಇಲ್ಲಿದ್ರಿ?
ನಾನು ಸಣ್ಣ ಮೂವತ್ತೊಂಬತ್ತು ವರ್ಷದಿಂದ ಇದ್ದೆ. ನಾನು ಶಿವಮೊಗ್ಗದವನು.
ಓಕೆ.
ನಾವು ಫ್ಯಾಮಿಲಿ ಸಮೇತ ಇಲ್ಲೇ ಇದೆ. ನನ್ನಲ್ಲಿ ಒಂದು ನಲವತ್ತೈವತ್ತು ಜನ ವರ್ಕರ್ಸ್ ಇದ್ದಾರೆ ಇಲ್ಲಿ ಕ್ವಾರ್ಟರ್ಸಲ್ಲಿ, ಕೃಷಿ ವಿಭಾಗದಲ್ಲಿ ಮತ್ತು ಡಿ ಎಮ್ ಸಿಯಲ್ಲೂ. ನಾನು ಸಾಧಾರಣ ತಿಳಿದಿಷ್ಟು ವರ್ಷದಲ್ಲಿ ಅಂಥ ಕ್ಷೇತ್ರದಲ್ಲಿ ಅಂಥ ಅನ್ಯಾಯ ಆಗಲಿಲ್ಲ. ಇದು ಯಾಕೆ ಅಂದರೆ ಬ್ಯಾಡ್ದಿದ್ದು ಇಲ್ಲಿಗೆ ಒಂದು ಕೆಟ್ಟ ಹೆಸರು ತರಬೇಕು ಅಂತೇಳಿ ಜನಗಳು ಈ ರೀತಿ ಮಾಡ್ತಾ ಇದ್ದಾರೆ ಹೊರತು ನಮಗೂ ಕಾವಂದ್ರು ಸಣ್ಣದನಿಗಳು ತುಂಬ ವರ್ಕರ್ಸಿಗಾಗಲಿ ಯಾರಿಗೇ ಆಗಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ ವಿನ ಹೊರತು ಇವರು ಹೇಳುವಂಥ ಅನ್ಯಾಯ ಇಲ್ಲಿ ಕ್ಷೇತ್ರದಲ್ಲಿ ಆಗಲಿಲ್ಲ. ಯಾಕೆ ನಾನು ಇಲ್ಲೇ ಒಡನಾಟ ಆಡಿ ಸಣ್ಣ ಮೂವತ್ತೊಂಬತ್ತು ವರ್ಷದಿಂದ ಇಲ್ಲೇ ಇದ್ದೀನಿ, ಇಲ್ಲೇ ಕೆಲಸ ಮಾಡಿಸ್ತಾ ಇದ್ದೀನಿ. ಆದರೂ ಸಮೇತ ಅಂತ ಅನ್ಯಾಯ ಇಲ್ಲಿ ಏನೂ ನಡೀತಾ ಇಲ್ಲ, ನೋಡಿಲ್ಲ ನೋಡಿಲ್ಲ ನಮಗೆ ತಿಳಿದ ಮಟ್ಟಿಗೆ ಅಂತ ಅನ್ಯಾಯ ಇಲ್ಲ, ಆಗಲಿಲ್ಲ.
ನೀವು ನೋಡಿಲ್ಲ ಆಗ್ಲಿಲ್ಲ.
ಯಾಕೆಂದರೆ ಎಷ್ಟೋ ಕ್ಷೇತ್ರದಿಂದ ಎಲ್ಲ ಹೊರಗಡೆಯಿಂದೆಲ್ಲ ಎಷ್ಟೋ ಸಾವಿರಾರು ಜನಗಟ್ಟಲೆ ಬರ್ತಾರೆ, ಆದರೂ ಅವ್ರಿಗೆ ಇಲ್ಲಿಂದ ಸಹಾಯ ಮಾಡ್ತಾರೆ ವಿನ ಹೊರತು ಅಂತ ಅನ್ಯಾಯ ಆಗಲಿಲ್ಲ. ಸುಖ ಸುಮ್ಮನೆ ನಮ್ಮ ಕಾವಂದ್ರ ಮೇಲೆ ಸಣ್ಣದನಿಗಳ ಮೇಲೆ ಬ್ಯಾಡದಿದ್ದೆಲ್ಲ ಅಪವಾದ ಮಾಡ್ತಾರಲ್ಲ, ಅದು ಖಂಡಿತ ಒಳ್ಳೇದಲ್ಲ.
ಇನ್ ಕೆಲವರು ಇನ್ಫಾರ್ಮೇಶನ್ಸ್ ಎಲ್ಲ ಇಲ್ದಲೇನೆ ಇಲ್ಲಿ ಕೆಲಸ ಮಾಡೋರಿಗೆ ಧರ್ಮಸ್ಥಳದವರು ಕರೆಕ್ಟಾಗಿ ನೋಡ್ಕೊಳ್ಳಲ್ಲ, ಅವರಿಗೆ ದುಡ್ಡನ್ನ ಕೊಡ್ಬೇಕಾದ್ರೆ ಹತ್ರ ಸೇರ್ಸಲ್ಲ, ದುಡ್ಡನ್ನ ಹಿಂಗ್ ಬಿಸಾಕ್ತಾರೆ ಅಂತೆಲ್ಲ ಆರೋಪ ಮಾಡ್ತಾರೆ. ನೀವು ಇಲ್ಲಿ ಕೆಲಸ ಮಾಡ್ತಿರೋರು ಏನ್ ಹೇಳಕ್ ಇಷ್ಟಪಡ್ತೀರಿ?
ನೀಟಾಗಿ ದುಡ್ಡನ್ನ ಕೈ ಕೊಡೋ ಬದಲು ಹಿಂಗೆ ಬುಟ್ಟಿ ಒಳಗಡೆಯಿಂದ ಹಣ ಎತ್ಕೊಂಡು ಅವ್ರ ಕಡೆ ಬಿಸಾಡೋರಂತ.
ಇಲ್ಲ ಇಲ್ಲ ಸರ್, ಆ ರೀತಿ ಒಬ್ಬ ಕೆಲಸಗಾರನಿಗೆ ಸಮೇತ ಇಲ್ಲೇ ದುಡ್ಡು ಏನಂತ ಹೇಳಿದರೆ ನಮ್ಮ ಮನೆಯಲ್ಲಿದ್ದಾಗೆ ಅಂಥ ದುಡ್ಡು ಬಿಸಾಡುವಂಥದ್ದಾಗಲಿ ಹಾಗೆ ಲೇಟ್ ಮಾಡುವಂಥದ್ದಾಗಲಿ ಇಲ್ಲ. ಯಾರಿಗೆ ಇಮಿಡಿಯೇಟ್ಲಿ ಏನು ಅವರಿಗೆ ಸಪೋರ್ಟ್ ಮಾಡಬೇಕು ಅದು ಖಂಡಿತ. ನಾನು ಸಣ್ಣ ಮೂವತ್ತೊಂಬತ್ತು ವರ್ಷದಿಂದ ನಾವು ಇಲ್ಲಿ ಕೆಲಸ ಮಾಡಿಸ್ತಾನೆ ಇದ್ದೆ. ನಾನು ನಾನು ವರ್ಕರ್ಸ್ ನನ್ನಲ್ಲಿ ನಲವತ್ತೈವತ್ತು ಜನ ಇದೆ. ಯಾರಿಗೂ ಸಹ ಅನ್ಯಾಯ ಇಲ್ಲ. ಒಬ್ಬ ಕೆಲಸಗಾರಿಗೆ ಒಂದು ಸಮಸ್ಯೆ ಆದರೂ ನಮ್ಮಲ್ಲಿ ಎನ್ಕ್ವೈರಿ ಮಾಡ್ತಾ ಇರ್ತಾರೆ, ಕೆಲಸಗಾರ ಹೇಗಿದ್ದಾರೆ, ನೀ ಹೇಗಿದ್ದೀಯಾ, ನಿನ್ನ ಆರೋಗ್ಯ ಹೇಗಿದೆ, ಕೆಲಸಗಾರನು ಚೆನ್ನಾಗಿ ನೋಡ್ಕೊಳ್ಬೇಕು ನೀನು ಅಂತ ನಮಗೆ ಅವ್ರು ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ. ಆ ಅದು ಬಿಟ್ಟು ಇಲ್ಲಿ ದುಡ್ಡು ಕೊಡೋದಿಲ್ಲ, ದುಡ್ಡು ಒಗಾಸ್ತಾರೆ, ಅದೆಲ್ಲ ಸುಳ್ಳು ಸರ್.
ಓಕೆ ಸರ್, ಇನ್ನ ನಿಮ್ಮ ಫ್ಯಾಮಿಲಿನಲ್ಲಿ ಯಾರೆಲ್ಲ ಇದ್ದೀರಾ ನೀವು ನಿಮ್ಮ ಮನೆಯಲ್ಲಿ?
ನಮ್ಮ ಮನೆಯಲ್ಲಿ ನನಗೆ ಮೂರು ಜನ ಮಕ್ಕಳು, ಎರಡು ಜನ ಗಂಡು ಮಕ್ಕಳು, ಒಬ್ಬಳು ಹೆಣ್ಮಗಳು.
ಓಕೆ
ಮಗ ಸಮೇತ ಇಲ್ಲೇ ಕಂಪ್ಯೂಟರ್ ಸೆಕ್ಷನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ನನ್ನ ಸಣ್ಣ ಮಗ ಸಹ D M C L supervisor ಆಗಿ ಅವನು ನನ್ನಾಗೆ ಕೆಲಸ ಮಾಡಿಸ್ತಾ ಇದ್ದಾನೆ. ಯಾರಿಗೂ ನಮಗೆ ಪ್ರಾಬ್ಲಮ್ ಇಲ್ಲ.
ಓಕೆ ಸರ್, ಇನ್ನು ಹೆಣ್ಣು ಮಕ್ಕಳ ವಿಚಾರದಲ್ಲಿ ಸಾಕಷ್ಟು ಅಪಪ್ರಚಾರ ಮಾಡ್ತಾರೆ. ಇಲ್ಲಿ ಹೆಣ್ಮಕ್ಳಿಗೆ dharmasthala ಸೇಫ್ ಇಲ್ಲ, ಹೋಗಬೇಡಿ, ಅಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿಯ ಮನೆಯ ಹೆಣ್ಣು ಮಕ್ಕಳನ್ನು ಇವರು ಬಿಡಲ್ಲ ಅಂತ ಆರೋಪನೂ ಕೂಡ ಮಾಡ್ತಾರೆ. ನೀವು ಸಿಬ್ಬಂದಿ, ಹೇಳಿ ಸರ್, ನಿಮಗೂ ಒಬ್ಳು ಮಗಳಿದ್ದಾಳೆ ಅಂತ ಹೇಳಿದ್ರಿ.
ಇದ್ದಾಳೆ, ಮಗಳಿದ್ದಾಳೆ ಸರ್. ಅಂತ ಅನ್ಯಾಯ ಖಂಡಿತ ನಡೀತಾ ಇಲ್ಲ ಸರ್. ಈಗ ಸರ್ ನಾವು ನಾನು ಮೂವತ್ತೊಂಬತ್ತು ನಲವತ್ತು ವರ್ಷದಲ್ಲಿ ಕ್ಷೇತ್ರದಲ್ಲಿ ಇದ್ದೇನೆ, ಇಲ್ಲೇ ಒಡನಾಟದಲ್ಲಿ ಇದ್ದೇನೆ, ಸುತ್ತಮುತ್ತ ಸಹ ನನಗೂ ಗೊತ್ತಿದೆ. ಅಂಥ ಅನ್ಯಾಯ ಯಾವತ್ತೂ ಆಗ್ತಾ ಇಲ್ಲ. ಅವರಿಗೆ ಸೇಫ್ಟಿ ಕೊಡ್ತಾರೆ ಹೊರತು ಅಂಥ ಅನ್ಯಾಯ ನಡೀತಾ ಇಲ್ಲ.
ಇಲ್ಲ ಅಂತ ಅನ್ಯಾಯ ಇಲ್ಲ, ಆಗ್ತಾನೇ ಇಲ್ಲ. ಇದು ಸುಮ್ಮನೆ ಬ್ಯಾಡ್ದಿದ್ದಾಗಿ ಇಲ್ಲಿ ಒಂದು ಕೆಟ್ಟ ಅಪವಾದ ತರಬೇಕು, ಕೆಟ್ಟ ಹೆಸರು ಕಳಿಬೇಕು ಅನ್ನೋ ಉದ್ದೇಶಕ್ಕೆ ಕೆಲವರೆಲ್ಲ ಸೇರಿ ಇದು ಮಾಡ್ತಾ ಇದ್ದಾರೆ, ಪಿತೂರಿ ಮಾಡ್ತಾ ಇದ್ದಾರೆ ವಿನ ಹೊರತು ಅಂಥ ಅನ್ಯಾಯ ಇಲ್ಲಿ ಖಂಡಿತ ನಡೀತಿಲ್ಲ. ಇದು ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಇದೆ ಹೊರತು ಅನ್ಯಾಯ ಆಗ್ತಾ ಇಲ್ಲ.
ಓಕೆ ಓಕೆ ಇನ್ನೊಂದು ವಿಚಾರ ಅಂತಂದ್ರೆ ಇಲ್ಲಿ ಬರುವ ದೇವಸ್ಥಾನದಿಂದ ಬರುವ ದುಡ್ಡನ್ನ ಬೇರೆ ಬೇರೆ ಕೆಟ್ಟ ಕೆಲಸಗಳಿಗೆ ಬಳಸ್ತಾರೆ ಅನ್ನೋದು ಮತ್ತೊಂದು ಆರೋಪ. ಇಲ್ಲಿ ಬರುವ ದುಡ್ಡನ್ನ ದೇವಸ್ಥಾನದ ಆಡಳಿತ ಮಂಡಳಿ ಯಾವೆಲ್ಲ ರೀತಿಯ ಕಾರ್ಯಗಳಿಗೆ ಉಪಯೋಗಿಸ್ತಾ ಇದೆ ನಿಮಗೆ ಗೊತ್ತಿರೋಂಗೆ?
ನಮಗೆ ಗೊತ್ತಿದ್ದಂಗೆ ಅವರು ಈ ಒಬ್ಬರು ಬಡವ್ರ ಬಗ್ಗರಿಗೆ ಸಾಧಾರಣ ನನಗೆ ಗೊತ್ತಿದ್ದಂಗೆ ಈಗ ಎಷ್ಟೋ ಜನ ದುಡ್ಡಿಲ್ಲ, ಕಾಸಿಲ್ಲ, ಅವ್ರಿಗೆಲ್ಲ ದಾನ ಮಾಡ್ತಾ ಇದ್ದಾರೆ. ಯಾರನ್ನೂ ಅರ್ಧದಲ್ಲಿ ಒಬ್ಬ ಬಸ್ಸಿಗೆ ದುಡ್ಡಿಲ್ಲ ಅಂತೇಳಿ ಬಂದರು ಅವನಿಗೆ ದುಡ್ಡು ಕೊಟ್ಟು ಕ ಅವನಿಗೆ ವ್ಯವಸ್ಥೆ ಎನ್ಕ್ವೈರಿ ಆಫೀಸ್ ಅಂತ ಇದೆ, ಅಲ್ಲಿಗೆ ಕಳಿಸಿ ಅವನಿಗೆ ಬಸ್ಸಿಗೆ ಎಲ್ಲಿಗೆ ಅವ್ನು ಮುಟ್ಟಬೇಕೋ ತಲುಪಿಸ್ಬೇಕೋ ಅಲ್ಲಿಗೆ ತಲುಪಿಸ್ತಾ ಇದ್ದಾರೆ. ಹೆಣ್ಣು ಮಕ್ಕಳು ಸಿಂಗಲ್ ಒಬ್ಬೊಬ್ಬರಾಗೆ ಬಂದರೆ ಅವ್ರಿಗೂ ಬೇಕಾದಂಥ ಒಂದು ವ್ಯವಸ್ಥೆ ಇದೆ. ಲೇಡೀಸ್ ಇದು ಅಂತೇಳಿ ಒಂದಿದೆ, ಅವ್ರನ್ನೂ ಅಷ್ಟು ಸೇಫ್ಟಿಯಲ್ಲಿ ಇಟ್ಟುಕೊಂಡು ಅವರು ಇದು ಮಾಡಿ ಅವ್ರನ್ನ ಕಳಿಸ್ಕೊಡುವಂಥ ಸೇಫ್ಟಿ ಸಹ ಶ್ರೀ ಕ್ಷೇತ್ರದಲ್ಲಿದೆ ಸರ್.
ಆ ಥರದ ಕೆಲಸವನ್ನು ಮಾಡ್ತಾರೆ.
ಹೌದು ಹೌದು ಹೌದು. ಈಗ ಹೆಣ್ಮಕ್ಳು ಒಬ್ಬೊಬ್ಬರೇ ದೇವಸ್ಥಾನಕ್ಕೆ ಬರ್ತಾರೆ, ಅವ್ರು ಜೆಂಟ್ಸ್ ಇದ್ದರೆ ರೂಮ್ ಕೋ ಇದು ಕೊಡಬೇಕು, ಸಿಂಗಲ್ ಕೊಡೋದಿಲ್ಲ. ನಾಲ್ಕೈದು ಜನ ಲೇಡೀಸ್ ಇದ್ದಲ್ಲಿಗೆ ಅವರಿಗೆ ಒಂದು ರೂಮ್ ಅಂತ, ಲೇಡೀಸ್ ರೂಮ್ ಅಂತೇಳಿ ಬೇರೆ ಇದೆ, ಅವ್ರಿಗೆ ಅಲ್ಲಿ ಬಿಟ್ಟು ಸೇಫ್ಟಿ ಆಗಿದ್ದು ಅವ್ರು ಬೆಳಗ್ಗೆ ದೇವ್ರ ದರ್ಶನ ಮಾಡಿಕೊಂಡು ಅವರು ಹೋಗೋಂಥ ಅವ್ರ ಮನೆಗೆ ಕ ಹೋಗ್ತಾರೆ. ಅಂತ ಅನ್ಯಾಯ ಇಲ್ಲಿ ಸಿಂಗಲ್ ಬರಲಿ ಫ್ಯಾಮಿಲಿ ಬರಲಿ ಯಾರಿಗೂ ಅಂತ ಅನ್ಯಾಯ ಇಲ್ಲ, ಆಗ್ತಾ ಇಲ್ಲ ಸರ್. ಇದೆಲ್ಲ ಸುಮ್ಮನೆ ಬ್ಯಾಡ್ದಿದ್ದ ಅಪವಾದ ಕ್ಷೇತ್ರಕ್ಕೆ ತರಬೇಕು ಅಂತೇಳಿ ಪಿತೂರಿ ನಡೆಸ್ತಾ ಇರೋದು.
ಓಕೆ, ಇನ್ನ ನೀವು ನೋಡ್ತಾ ಇದ್ದೀರಾ, ಯಾರೋ ಭೀಮಾ ಅನ್ನುವ ಒಬ್ಬ ಅನಾಮಿಕ ವ್ಯಕ್ತಿ ಬಂದಿದ್ದಾನೆ, ಅಲ್ಲೆಲ್ಲ ಸಾಕಷ್ಟು ಕೊಲೆಗಳನ್ನ ಮಾಡಿ ಹೆಣ ಹಣಗಳನ್ನು ಊತಾಕಿದ್ದಾರೆ ಅಂತ ಹಾಗೆ ಅದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೀವು ನಲವತ್ತು ವರ್ಷದಿಂದ ಇದೀನಿ ಅಂತ ಹೇಳ್ತಿದ್ದೀರಾ ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ ಹೇಳ್ತೀರಿ?
ಇಲ್ಲ ಸರ್, ಅದು ಸುಖ ಸುಮ್ಮನೆ ಸುಳ್ಳು, ಅದು ಖಂಡಿತ ನಾವು ಒಪ್ಪೋದಿಲ್ಲ. ಅದು ನೂರಾರು ಹೆಣ ಹಾಕಿದ್ದೇವೆ ಅಂತ ಅದಕ್ಕೊಂದು ಅರ್ಥನೇ ಇಲ್ಲ. ಅವನು ಹೇಳಿದ್ದು ಇವ್ರು ಕೇಳಿಕೊಂಡು ಮತ್ತೆ ಇದು ಮಾಡ್ತಾ ಇದ್ದಾರಲ್ಲ, ಅದು ದೊಡ್ಡತನ ಇವ್ರು. ಯಾಕೆ ಅಂತ ಹೇಳಿದರೆ ಅದೆಲ್ಲ ಸುಳ್ಳು. ನಾವು ಇಷ್ಟು ವರ್ಷದಿಂದ ಇದು ಮಾಡ್ತೇವೆ, ಎಷ್ಟೋ ಹೆಣ ನೀರಲ್ಲಿ ಕೊಳೆತು ಬರ್ತವೆ, ಎಷ್ಟೋ ಜನ ಇಲ್ಲ ಯಾರ್ಯಾರು ಬಂದು ಈಗ ನಮ್ಮ ಮನೆಗಳಲ್ಲೇ ನೇಣು ಹಾಕೊಳ್ಳ ಸರ್, ಈಗ ನಮ್ಮ ಅದನ್ನು ಕೊಲೆ ಮಾಡಿದ್ದು ಅಂತೇಳಿ ಆಗ್ತೈತಾ? ಹಾಂ, ಈಗ ಮನೇಲಿ ಒಬ್ಬರು ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಅದು ಇಲ್ಲಿ ಕ್ಷೇತ್ರದವರೇ ಕೊಂದಿದ್ದು ಅಂತ ಆಗ್ತೈತಾ? ಅದಕ್ಕೆಲ್ಲ ಇಲ್ಲಿಗೆ ಹೊಣೆ ಹೊರಿಸಿದ್ರೆ ಅದಕ್ಕೆ ಏನು ಸರ್ ಆತ ಅರ್ಥ? ಹಾಂ, ಈಗ ನಾ ಈಗ ಮೊನ್ನೆ ಒಂದು ನೋಡಿದೆ, ಈಗ ನಿಮ್ಮ ಇದರಲ್ಲಿ ಎಲ್ಲ ಒಂದು ಕಡು ಕೈ ಕಾಲು ಕೊಡೋದು ಅದಂಗಾರೆ dharmasthala ದಲ್ಲಿ ಮಾಡಿದ್ರೆ ಬೇರೆ ಕಡೆ ಮಾಡೋದಿಲ್ವಾ? ಅದು ಇಲ್ಲಿ ಕ್ಷೇತ್ರದ ಮೇಲೆ ಅಪವಾದ ಹಾಕಿದ್ರೆ ಆಗುತ್ತೆ ಸರ್ ಅದು? ಇದೆಲ್ಲ ಅನ್ಯಾಯ, ಬ್ಯಾಡ್ದಿದ್ದಿದ್ದು. ಇದು ಸುಖ ಸುಮ್ಮನೆ ಯಾರ್ದು ಇದು ಪಿತೂರಿ ಪಿತೂರಿ ನಡೀತಾ ಇದೆ ಅಷ್ಟೇ.
ಓಕೆ, ಆಮೇಲೆ ಇನ್ನೊಂದು ಆರೋಪ ಇದೆ, ಏನಪ್ಪಾ ಅಂತಂದ್ರೆ ಇಲ್ಲಿ ಕೆಲಸ ಮಾಡುವ ವರ್ಕರ್ಸ್ಗೆ ಧರ್ಮಸ್ಥಳದವ್ರು ಊಟ ಹಾಕಲ್ಲ, ಅಲ್ಲಿ ಊಟ ಮಾಡೋದಕ್ಕೋದ್ರೆ ಅವ್ರನ್ನ ದಪ್ತಾರೆ ಹೊರಗಡೆ ಅನ್ ಅಂತ ಆರೋಪ ಕೂಡ ಮಾಡ್ತಾರೆ.
ಹಾಂ,
ಫ್ರೀ ಮೀಲ್ಸ್ ಬಿಡಿ, ಅಲ್ಲಿ ದೇವಸ್ಥಾನದಲ್ಲಿ ಕೆಲಸ ಮಾಡೋರ್ಗೆ ಊಟ ಕೊಡಲ್ವಂತಲ್ಲ ಅಲ್ಲಿ.
ಕೊಡಲ್ಲ.
ಒಂದು ಸರ್, ಕ್ಷೇತ್ರದಲ್ಲಿ ಒಂದು ಊಟಕ್ಕೆ ಬಟ್ಟೆಗೆ ಯಾರಿಗೂ ತೊಂದರೆ ಆಗಲಿಲ್ಲ, ಯಾರಿಗೂ ಅನ್ಯಾಯ ಆಗಲಿಲ್ಲ. ಈಗ ನನ್ನಲ್ಲೇ ವರ್ಕರ್ಸ್ ಏನೂ ಸತ್ಯ ಏನೂ ಇಲ್ಲದೆ ಬಂದವರು ಇವತ್ತು ನನ್ನಲ್ಲಿ ಹೇಳ್ತಾರೆ, dharmasthala ಹೋದ್ರೆ ನಮಗೆ ಹೊಟ್ಟೆಗೆ ಬಟ್ಟೆಗೆ ದುಡ್ಡು ಕಾಸಿಗೆ ತೊಂದರೆ ಆಗಲಿಲ್ಲ, ಯಾರು ಹಾಳಾಗಿ ಹೋದೋರು ಇಲ್ಲ. ಇವತ್ತು ನಮ್ಮಲ್ಲಿ ಕೆಲಸಗಾರ ಎರಡು ದಿನ ರಜೆ ಮಾಡಿದ್ರು, ಅವ್ರು ಬಂದು ನಾವು ಛತ್ರದಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ನೀನು ಹೊರಗೆ ಹೋಗು ಅಂತ ಯಾರು ಹೇಳಲಿಲ್ಲ. ಕ್ಷೇತ್ರದಲ್ಲಿ ಊಟಕ್ಕೆ ಬಟ್ಟೆಗೆ ದೇವ್ರ ದಯದಲ್ಲಿ ಯಾರೂ ದರಿದ್ರ ಇಲ್ಲ ಸರ್. ಕ್ಷೇತ್ರದಲ್ಲಿ ವರ್ಕರ್ಸ್ಗೆ ಯಾವುದೂ ದರಿದ್ರ ಇಲ್ಲ. ಅಷ್ಟು ಸೇಫ್ಟಿಯಾಗಿ ನಮ್ಮ ದನಿಗಳು, ಸಣ್ಣ ದನಿಗಳು ನಮ್ಮ ಹತ್ರ ಎನ್ಕ್ವೈರಿ ಮಾಡ್ತಾ ಇರ್ತಾರೆ, ಕೆಲಸಗಾರ ಹೇಗಿದ್ದಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರೋ ಇಲ್ವೋ, ಅವ್ರಿಗೆ ಹೇಗೆ ವ್ಯವಸ್ಥೆ ಮಾಡ್ತಾ ಇದ್ದೀರೋ, ನಮ್ಮನ್ನೇ ಅವರು ತರಟಿ ತಗೊಳ್ತಾರೆ.
ಓಕೆ ಓಕೆ
ಅಷ್ಟು ಜಾಗ ಇನ್ನು ನೋಡ್ಕೊಳ್ಬೇಕು ಅಂತೇಳಿ. ಹ್ಞೂ
ಓಕೆ ಸರ್, ಕೊನೆಯದಾಗಿ ಈ ಕ್ಷೇತ್ರಕ್ಕೆ ಬರೋರು ಈ ತರದ ಅಪಪ್ರಚಾರಗಳಿಂದ ಸಾಕಷ್ಟು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಆಮೇಲೆ ಕೆಲವರು ಹೆಣ್ಮಕ್ಳು ಕೂಡ ಇಲ್ಲಿಗೆ ಹೋಗಬೇಡಿ, ಸೇಫ್ಟಿ ಇಲ್ಲ ಅನ್ನುವ ಒಂದು ಅಪಪ್ರಚಾರ ಆಗಿರೋದ್ರಿಂದ ಆ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಅಂತಹ ಭಕ್ತಾದಿಗಳಿಗೆ ಹಾಗೂ ಹೆಣ್ಮಕ್ಳಿಗೆ ಇಲ್ಲಿಯ ಸಿಬ್ಬಂದಿಯಾಗಿ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅದು ಸುಳ್ಳು. ಅದು ಯಾರು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಕಾಗಿದ್ದಿಲ್ಲ. ಕ್ಷೇತ್ರಕ್ಕೆ ದೇವರಿದ್ದಾನೆ, ಅವ್ರ ಪರವಾಗಿ ನಾವು ಬರಲೇಬೇಕು. ಆ ರೀತಿ ಇವರು ಈ ಟಿ ವಿಯಲ್ಲಿ ಇದರಲ್ಲೆಲ್ಲ ಕೊಡುವಂಥದ್ದು ಬರೀ ಸುಳ್ಳು. ಇದು ಆ ರೀತಿ ಕ್ಷೇತ್ರದಲ್ಲಿ ಅಂತ ಅನ್ಯಾಯ ಇಲ್ಲಿ ಆಗ್ತಾ ಇಲ್ಲ. ನಾನು ಸಣ್ಣ ಮೂವತ್ತೊಂಬತ್ತು ನಲ್ವತ್ತು ವರ್ಷದಿಂದ ಕ್ಷೇತ್ರದಲ್ಲಿ ಇದ್ದೇನೆ, ಒಟ್ಟಿಗೆ ನೋಡ್ಕೊಂಡಿದ್ದೇನೆ, ಸುತ್ತಾಡ್ತೇನೆ, ನಮಗೂ ಗೊತ್ತಿದೆ. ಅಂತ ಅನ್ಯಾಯ ಆಗ್ತಾ ಇಲ್ಲ. ಭಕ್ತಾದಿಗಳು ನಾನು ಕೇಳ್ಕೊಳ್ಳೋದಿಷ್ಟೇ, ಅದೆಲ್ಲ ತಲೆಯಲ್ಲಿ ಇಟ್ಕೊಳ್ಬೇಡಿ. ನೀವು ಆದಷ್ಟು ಕ್ಷೇತ್ರಕ್ಕೆ ಬರುವಂಥ ನಿಮ್ಮ ಮನೆ ದೇವರಿದ್ದಾಗೆ ಎಲ್ಲರಿಗೂ ನಮಗೆ ಘಟ್ಟದಲ್ಲಿ ಅಂತ ಹೇಳಿದ್ರೆ ಅದು ನಮಗೆ ಮನೆ ದೇವರಿದ್ದಾಗೆ. ನಾವು ಅಲ್ಲಿ ಹೊರಗಡೆ dharmasthala ಕ್ಕೆ ಬರ್ಬೇಕಾದ್ರೆ ಏನು ಮಾಡ್ತೇವೆ ಅಂತ ಹೇಳಿದ್ರೆ ಸೀದಾ ಬರೋದಿಲ್ಲ. ಮೂರು ನಾಲ್ಕು ದಿವಸ ಗೌಲು ಮೀನು ಮಾಂಸ ಏನೂ ತಿನ್ನೋದಿಲ್ಲ. ಮನೆ ಸ್ವಚ್ಛತೆ ಮಾಡಿ, ಮನೆ ಕ್ಲೀನ್ ಮಾಡಿ, ಇಲ್ಲಿಂದ ಆ ಪ್ರಸಾದ ತೊಗೊಂಡೋದ್ದು ನಾವು ಅಲ್ಲಿ ಊರವರಿಗೆಲ್ಲ ಹಂಚಲಿಕ್ಕುಂಟು. ಅದನ್ನು ಇಟ್ಟು ದೇವಸ್ಥಾನದ ನಾವು ದೇವ್ರ ರೂಮಲ್ಲಿ ಇಟ್ಟು ಅದನ್ನು ಹಂಚಿ ಪ್ರಸಾದ ಹಂಚಲಿಕ್ಕುಂಟು. ಅಂಥ ಕ್ಷೇತ್ರಕ್ಕೆ ಇಂಥ ಅಪವಾದ ತರೋದು ಸುಳ್ಳು. ಇದು ಬರ ಭಕ್ತಾದಿಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಬರ್ಬೋದು. ಇದು ಮಾಡ್ತಾ ಇರೋದು ಪೂರ ಪಿತೂರಿ ಸಂಖ್ಯೆ. ಹಾಂ, ದೇವರಿದ್ದಾರೆ, ಮಂಜುನಾಥ ಅಣ್ಣಪ್ಪ ಯಾವತ್ತೂ ಕೈ ಬಿಡೋದಿಲ್ಲ. ಅವ್ರು ಕಾದು ನೋಡ್ತಾ ಇದ್ದಾರೆ, ಯಾವತ್ತು ಕಾದು ನೋಡ್ತಾರೆ, ಇವನು ಎಲ್ಲಿ ತನಕ ಹೋಗ್ತಾನೆ ನೋಡುವ ಅಂತ. ಆಮೇಲೆ ಅವ್ರಿಗೂ ಒಂದ್ಸಲ ಅವ್ರು ಅವ್ರು ಮಾಡಿದ ತಪ್ಪು ಅವ್ರು ಅನುಭವಿಸೇ ಅನುಭವಿಸ್ತಾರೆ ಸರ್.
ಅವರವರ ಕರ್ಮ ಅವರ.
ಅವ್ರವ್ರ ಕರ್ಮ ಅವ್ರು ಅನುಭವಿಸೇ ಅನುಭವಿಸ್ತಾರೆ. ನಾನು ಇಷ್ಟು ವರ್ಷದಲ್ಲಿ ನಾನು ನೋಡ್ತಾ ಇದ್ದೀನಿ, ಯಾರ್ಯಾರು ಈ ಕ್ಷೇತ್ರಕ್ಕೆ ಅನ್ಯಾಯ ಮಾಡಿದರು, ಯಾರ್ಯಾರು ಏನೇನು ಮಾಡಿ ಹೋದರು, ನನ್ನಲ್ಲಿ ಕೆಲಸಗಾರ ಇದ್ದವ್ರ ಸಮೇತ ಎಷ್ಟು ಪಿತೂರಿ ಮಾಡಿದರು, ಅವರೆಲ್ಲ ನಮ್ಮ ಕಣ್ಣಿದ್ರಿಗೆ ನಾವು ನೋಡ್ತಾ ಇದ್ದೀವಿ ಸರ್. ಅಂಥ ಕ್ಷೇತ್ರದ ಮೇಲೆ ಯಾರೇ ಅನ್ಯಾಯ ಮಾತಾಡಿದ್ರು ಅವನಿಗೆ ಖಂಡಿತ ಒಳ್ಳೇದಾಗಲ್ಲ. ದನಿಗಳ ಮೇಲೆ, ನಮ್ಮ ಸಣ್ಣ ದನಿಗಳ ಮೇಲೆ ಇರ್ಬೋದು, ಕಾವಂದ್ರ ಮೇಲೆ ಇರ್ಬೋದು, ಕ್ಷೇತ್ರದ ಬಗ್ಗೆ ಅವನಿಗೆ ಇವತ್ತಲ್ಲ ನಾಳೆ ಆ ಪಾಪ ಸಿಕ್ಕೇ ಸಿಗುತ್ತೆ. ಅದು ಖಂಡಿತ ತಪ್ಪಿದ್ದಲ್ಲ.
Yes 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 thank you thank you sir, thank you so much.
ಕ್ಷೇತ್ರ ಹೇಳ್ಕೊಳ್ಳಿ ಸರ್.